Hi friends, welcome back to my channel Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾವು ಯಾ ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದೂವರೆ ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ ಈ ದೊಡ್ಡ ಕಪ್ಪಲ್ಲಿ. ಇದು ಬಂದ್ಬಿಟ್ಟು ನಾನು ಇಬ್ರಿಗೆ ಮಾಡ್ಕೋತಾ ಇರೋದು. ಇದು ಬಂದ್ಬಿಟ್ಟು ಜೀರಾ ರೈಸು, ಮಾಮೂಲಿ ರೈಸ್ ಅಲ್ಲ, ಸೋನಾ ಮಸೂರಿ ಅಲ್ಲ, ಜೀರಾ ರೈಸು. ನೀವು ನೀವು ಬೇಕಾದ್ರೆ ನಿಮ್ಮ ಮನೇಲಿ ಯಾವುದು ಸೋನಾ ಮಸೂರಿನೋ ಇಲ್ಲಾಂದರೆ ಬಾಸುಮತಿನೋ ಯಾವುದಾದ್ರೂ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ. ಇದಕ್ಕೆ ಬರೀ ಒಂದೂವರೆ ಕಪ್ಪು ರೈಸ್ ಅಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತರಕಾರಿ ತೊಗೊಂಡಿದ್ದೀನಿ. ಬಟಾಣಿ, ಬೀನ್ಸು, ಕ್ಯಾರೆಟು, ಕಾಲಿಫ್ಲವರು, ಒಂದು ಮೂರು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದ ಉದ್ದ. ನಾಲ್ಕು ಒಂದು ಆರು ಏಳು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಶುಂಠಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ನಾಲ್ಕು ಚಕ್ಕೆ ಪೀಸು, ನಾಲ್ಕು ಲವಂಗ, ಪುದೀನ, ಕೊತ್ತಂಬರಿ ಎಲ್ಲ ಒಂದೊಂದು ಕೈ ಹಿಡಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ಟಾರು, ಚಕ್ಕೆ, ಲವಂಗ ಮತ್ತು ಆಯಿಲ್ಗೆ ಹಾಕೋದು ಫ್ರೈ ಮಾಡೋದಕ್ಕೆ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಲ್ಲ, ಅದನ್ನು ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಗ್ರೈಂಡ್ ಮಾಡ್ಕೋತೀನಿ. ಇದು ಬಂದ್ಬಿಟ್ಟು ಗ್ರೀನ್ ಕಲರ್ ಬರುತ್ತೆ, ತುಂಬ ತುಂಬ ಚೆನ್ನಾಗಿರ್ತದೆ. ನಾನು ಕೆಲಸ ಮಾಡೋ ಮನೆಯಲ್ಲಿ ಮಾಡಿಸಿದ್ರು, ಅದಕ್ಕೆ ನಮ್ಮ ಮನೆಯಲ್ಲೂ ಬಂದು ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ತರ್ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು, ಜಾಸ್ತಿ ನುಣ್ಣಗೇನು ಬೇಕಾಗಿಲ್ಲ. ಈಗ ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಡ್ತಾಯಿದ್ದೀನಿ. ಕುಕ್ಕರ್ ಬಿಸಿ ಆದ ಕುಕ್ಕರ್ ಬಿಸಿ ಆಗಬೇಕು. ನಾನಿಲ್ಲಿ ತುಪ್ಪನೂ ಸೇರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ತುಪ್ಪ ಸೇರಿಸ್ತಾ ಸೇರಿಸ್ತೀನಿ. ಇವಾಗ ಆಯಿಲ್ ಹಾಕ್ತಾಯಿದ್ದೀನಿ ಅಷ್ಟೇ, ಏಕೆಂದರೆ ವಿಸಲ್ ಬಂದಾಗ ಎಲ್ಲ ಹೊರಗಡೆ ಬಂದುಬಿಡುತ್ತೆ ಅಂತ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ತುಪ್ಪ ಸೇರಿಸ್ಬೋದು, ಚೆನ್ನಾಗಿರ್ತದೆ. ಈಗ ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಕಡಿಮೆ ಮಾಡಿದ್ದೀನಿ, ಏಕೆಂದರೆ ಒಂದೂವರೆ ಸ್ಪೂನ್ ಅಕ್ಕಿ ಅಲ್ಲ, ಅದಕ್ಕೆ ಕ ಎಣ್ಣೆ ಕಡಿಮೆ ಮಾಡಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಬಿರಿಯಾನಿ ಮಸಾಲ ಹಾಕೋಬೇಕು. ಬಿರಿ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ಟಾರು, ಬಿರಿಯಾನಿ ಎಲ್ಲ ಎಲ್ಲ ಹಾಕಿದ್ದೀನಿ. ಅದಕ್ಕೆ ಮೂರು ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ ಮೀಡಿಯಮ್ ಸೈಜು, ಅದನ್ನು ಹಾಕಿದ್ದೀನಿ. ಉದ್ದ ಉದ್ದ ಕಟ್ ಮಾಡಿಟ್ಟಿದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಬೇಕು ಆನಿಯನ್ನು. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ ಗ್ರೀನ್ ಕಲರ್ ಪೇಸ್ಟ್, ಅದನ್ನು ಹಾಕಿ ಹಾಕಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಹಸಿ ಹಸಿ ವಾಸ ಹಸಿ ವಾಸನೆ ಬರುತ್ತೆ ಅನ್ನ ಅನ್ನದಲ್ಲಿ. ಚೆನ್ನಾಗಿ ಫ್ರೈ ಮಾಡಿದಷ್ಟು ರುಚಿ ಬರುತ್ತೆ. ನೋಡಿ, ಇಷ್ಟು ಈ ಒಂದು ಐದು ನಿಮಿಷನಾರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು.
ಇವಾಗ ಇದಕ್ಕೆ ವೆಜಿಟೇಬಲ್ ಸೇರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಕಾಲಿಫ್ಲವರ್ನ ಬಿಸಿನೀರಲ್ಲಿ ಹಾಕಿ ಚೆಕ್, ಹುಳಗಳಿರುತ್ತೆ ಅದರಲ್ಲಿ, ಅದು ಅದಕ್ಕೆ ಬಿಸಿನೀರು ಬಿಸಿನೀರಿಗೆ ಹಾಕಿ ಅದನ್ನ ವಾಶ್ ಮಾಡಿಟ್ಟಿದ್ದೀನಿ ಕಾಲಿಫ್ಲೋರ. ಗೋಬಿ, ಅದಕ್ಕೆ ಬೀನ್ಸು, ಕ್ಯಾರೆಟು, ಬಟಾಣಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡಿದ್ರೆ ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ ಆ ಮಸಾಲೆ ಎಲ್ಲ ಅದು ವೆಜಿಟೇಬಲ್ಗೆ ಹಿಡಿ ಹಿಡಿಯುತ್ತೆ. ಈಗ ಅದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. ನಾನು ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ, ಖಾರ ಕಡಿಮೆನೇ ಇತ್ತು. ಬೇಕಾದ್ರೆ ನೀವು ಬೇಕಾದ್ರೆ ಖಾರ ಇನ್ನು ಸ್ವಲ್ಪ ತಗೋ ಇದು ಇನ್ನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ತೊಗೋಬೋದು. ಅದು ದಪ್ಪ ಹಸಿಮೆಣ್ಸಿನ್ಕಾಯಿ, ಖಾರ ಏನು ಅಷ್ಟೇನು ಇರಲಿಲ್ಲ. ನಾವು ಇನ್ನೂ ಸ್ವಲ್ಪ ಖಾರ ತಿಂತೀವಿ, ಅದ್ರ ಖಾರ ಸ್ವಲ್ಪ ಕಡಿಮೆ ಆಗಿತ್ತು. ಇವಾಗ ರುಚಿ ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಒಂದು ಸಲ ಮಿಕ್ಸಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಇದು ಗ್ರೀನ್ ಕಲರ್ ಇರಬೇಕು, ಯಾಕೆಂದರೆ ಅರಿಶಿನ ಸ್ವಲ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಲರ್ ಬರಲಿ ಅಂತ ಅಷ್ಟೇ. ಫುಲ್ ಗ್ರೀನ್ ಕಲರ್ ಬರುತ್ತೆ ರೈಸ್ ಇದು. ಒಬ್ಬೊಬ್ಬರು ರೆಡ್ ಕಲರ್ ಮಾಡ್ತಾರೆ, ನಾವು ಗ್ರೀನ್ ಕಲರ್ ಮಾಡ್ತಾಯಿದ್ದೀನಿ. ರೆಡ್ ಕಲರ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಅದಕ್ಕೆ ಚಿಲ್ಲಿ ಪೌಡರ್ ಸೇರಿಸ್ತೀನಿ, ಇದಕ್ಕೆ ಚಿಲ್ಲಿ ಪೌಡರ್ ನಾನು ಸೇರಿಸ್ತಾ ಇಲ್ಲ. ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ, ಅದನ್ನು ನೆನೆಸಿಟ್ಟಿದ್ದೆ ಫಸ್ಟೇ, ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ ಜೀರಾ ರೈಸ್ನ. ಅಕ್ಕಿ ಹಾಕಿದ ತಕ್ಷಣ ಸ್ವಲ್ಪ ಮೆತ್ತಗೆ ಮಿಕ್ಸ್ ಮಾಡಬೇಕು, ಏಕೆಂದರೆ ಅಕ್ಕಿ ಅದು ಜೀ ಜೀರಾ ರೈಸು ಇಷ್ಟಿಷ್ಟೇ ಇರುತ್ತಲ್ಲ, ಕಟ್ಟಾಗುತ್ತೆ. ಇವಾಗ ಮಿಕ್ಸಿ ಆಡಿಸಿದ್ನಲ್ಲ, ಅದೇ ಆ ಮಿಕ್ಸಿ ತೊಳೆದಿರೋ ನೀರನ್ನೇ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದೂವರೆ ಕಪ್ ಒಂದೂವರೆ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಎರಡು ಕಾಲಷ್ಟು ನೀರು ಸೇರಿಸ್ತಾ ಇದ್ದೀನಿ. ಈಗ ಒಂದು ಕ ಒಂದೂವರೆಗೆ ಮೂರು ಕಪ್ ನೀರು ಸೇರಿಸ್ಬೇಕಲ್ವ ಮಾಮೂಲಿ ರೈಸ್ಗೆ. ಜೀರಾ ರೈಸ್ಗೆ ಅಷ್ಟೇನು ಬೇಕಾಗಿರೋದಿಲ್ಲ. ಒಂದೂವರೆಗೆ ಬರೀ ಎರಡು ಕಾಲಷ್ಟು ನೀರು ನೀರು ಹಾಕ್ತಾಯಿದ್ದೀನಿ. ಏಕೆಂದರೆ ಕುಕ್ಕರಲ್ಲಿ ಮಾಡ್ತೀವಲ್ಲ, ಅದ್ರಲ್ಲಿ ಪ್ರೆಷರ್ ಇರ್ತದೆ, ಅದೇ ಅದು ಕರೆಕ್ಟಾಗಿ ಬರುತ್ತೆ ರೈಸು. ಕರೆಕ್ಟ್ ಅಳತೆ ನೀರು ಹಾಕಕ್ಕೆ ಹೋಗಬೇಡಿ, ಮುದ್ದೆ ಆಗೋಗುತ್ತೆ. ಒಂದೂವರೆಗೆ ಮೂರು ಹಾಕಿದ್ರೆ ಮುದ್ದೆ ಆಗೋಗುತ್ತೆ. ಒಂದು ಮುಕ್ಕಾಲು ಭಾಗ ಕಡಿಮೆ ಮಾಡಬೇಕು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಬರೀ ಒಂದು ವಿಸಲ್ ಅಷ್ಟೇ ಕೂಗಿಸ್ತಾ ಇದ್ದೀನಿ. ಒಂದು ವಿಸಲ್ ಕರೆಕ್ಟಾಗಿ ಬಂದಿತ್ತು ರೈಸು, ಅಷ್ಟೇ ಟೇಸ್ಟಾಗಿತ್ತು. ಒಂದು ವಿಸಲ್ ಆಗಿದೆ ನೋಡಿ, ಇವಾಗ ರೆಡಿ ಆಯಿತು. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ನೀರು ಎಷ್ಟು ಕರೆಕ್ಟಾಗಿ ಅನ್ನ ಉದುರುದ್ರಿಯಾಗಿ ಯಾವ ಥರ ಬಂದಿದೆ ಅಂತ. ನೀವೇನಾರು ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂದರೆ ಮುದ್ದೆ ಆಗೋಗುತ್ತೆ, ಟೇಸ್ಟ್ ಹೊರ್ಟೋಗುತ್ತೆ. ಅದಕ್ಕೆ ನೀರು ಕರೆಕ್ಟಾಗಿ ಅಳತೆ ಅಳತೆ ಮಾಡ್ಕೊಂಡೆ ನೀರು ಹಾಕಬೇಕು ಜೀರಾ ರೈಸ್ಗಂತೂ. ಬೇಕಾದ್ರೆ ಒಂದೂವರೆ ಅಕ್ಕಿ ತಗೊಂಡು ಎರಡು ಗ್ಲಾಸ್ ನೀರು ಹಾಕಿದ್ರೂ ಕರೆಕ್ಟಾಗಿ ಬರುತ್ತೆ ಅದು. ಕುಕ್ಕರ್ ಏನಾರ ದೊಡ್ಡ ಕುಕ್ಕರ್ ಆದರೆ, ಚಿಕ್ಕ ಕುಕ್ಕರ್ ಆದರೆ ಸ್ವಲ್ಪ ಇನ್ನೊಂದು ಕಾಲು ಕಾಲು ಲೋಟ ನೀರು ಹಾಕಬೇಕಾಗುತ್ತೆ ಅಷ್ಟೇ. ನೋಡಿ ಎಷ್ಟು ಉದುದ್ರಾಗ ಬಂದಿದೆ, ಅಷ್ಟೇ ಚೆನ್ನಾಗಿತ್ತು. ಇದು ಹೊಸ ವರ್ಷದ ದಿವಸ ನಾವು ಮಾಡಿ ಮಾಡ್ಕೊಂಡಿದ್ದದ್ದು. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ.
ಜೀರಾ ರೈಸಲ್ಲಂತೂ ಅದು ಜಿ ಅಕ್ಕಿನೂ ಅಷ್ಟು ಸ್ಮೆಲ್ ಇರ್ತದೆ, ಅಷ್ಟು ಟೇಸ್ಟ್ ಇರ್ತದೆ ಜೀರಾ ರೈಸು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟು ದಿನ ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ರೆ ಎಲ್ಲರಿಗೂ ತುಂಬ ತುಂಬ thanks.